ನಮಸ್ಕಾರ ಸ್ನೇಹಿತರೆ, ಓಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನೀವು ಸರ್ಕಾರಿ ಉದ್ಯೋಗ ಹುಡುಕುತ್ತಿದ್ದೀರಾ? ಹಾಗಾದರೆ ಭಾರತೀಯ ನೌಕಾಪಡೆಯಿಂದ 327 ಹುದ್ದೆಗಳ ನೇಮಕಾತಿಗೆ ಹೊಸ ಅಧಿಸೂಚನೆ ಹೊರಬಂದಿದೆ. ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಿದ್ದೇವೆ. ಆದ್ದರಿಂದ ಪೂರ್ಣ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಇದೀಗ ಈ ನೇಮಕಾತಿಯ ಪ್ರಮುಖ ವಿವರಗಳನ್ನು ನೋಡೋಣ. ಇಲಾಖೆ: ಭಾರತೀಯ ನೌಕಾಪಡೆ, Indian Navy. ಒಟ್ಟು ಹುದ್ದೆಗಳು 327. ಅರ್ಜಿ ಸಲ್ಲಿಸುವ ವಿಧಾನ: ಆನ್ಲೈನ್. ಉದ್ಯೋಗ ಸ್ಥಳ: ಭಾರತದಾದ್ಯಂತ, ಆಲ್ ಓವರ್ ಇಂಡಿಯಾ ನೀವು ಕೆಲಸ ಮಾಡಬೇಕಾಗುತ್ತೆ. ಹುದ್ದೆಗಳ ವಿವರ ಹಾಗೂ ಹುದ್ದೆಗಳ ಹೆಸರು. ಮೊದಲನೇದಾಗಿ ಸಿರಾಂಗ್ ಆಫ್ ಲಸ್ಕರ್ಸ್. ಈ ಪೋಸ್ಟ್ಗೆ 10ನೇ ತರಗತಿ ಉತ್ತೀರ್ಣರಾಗಿದ್ದರೆ ಸಾಕು ಹಾಗೂ ಸಿರಾಂಗ್ ಪ್ರಮಾಣ ಪತ್ರ ಪಡೆದಿರಬೇಕು. ಕನಿಷ್ಠ 2 ವರ್ಷಗಳ ಸಮುದ್ರದ ಅನುಭವ ಇರಬೇಕು. ಇದು ನಮ್ಮ ಕರಾವಳಿ ಕರ್ನಾಟಕದ ಹಲವು ಮಂದಿಗೆ ಉಪಯೋಗ ಅಂತ ಒಂದು ಪೋಸ್ಟ್ ಆಗಿರುತ್ತೆ. ಎರಡನೇದಾಗಿ ಲಸ್ಕರ್-1. ಲಸ್ಕರ್-1ಗೆ ಸಹಿತ 10ನೇ ತರಗತಿ ಉತ್ತೀರ್ಣತೆ ಆಗಿದ್ದರೆ ಸಾಕು. ಈಜು ಜ್ಞಾನ ಇರಬೇಕು. ಕನಿಷ್ಠ 1 ವರ್ಷದ ಸಮುದ್ರ ಅನುಭವ ಇರಬೇಕು. ಮೂರನೇದಾಗಿ ಅಗ್ನಿಶಾಮಕ ಸಿಬ್ಬಂದಿ. ಅಂದರೆ ದೋಣಿ ಸಿಬ್ಬಂದಿ. ದೋಣಿಯಲ್ಲಿ ಅಗ್ನಿ ದುರಂತ ನಡೆದಾಗ ಅದನ್ನು ನಂದಿಸುವಂಥ ಸಿಬ್ಬಂದಿಗೆ ಕಾಲ್ಫರ್ ಮಾಡಿದ್ದಾರೆ. ಇದಕ್ಕೂ ಸಹ 10ನೇ ತರಗತಿ ಉತ್ತೀರ್ಣತೆ, ಈಜು ಜ್ಞಾನ, ಸಮುದ್ರ ಪೂರ್ವ ತರಬೇತಿ ಕೋರ್ಸ್ ಪ್ರಮಾಣ ಪತ್ರ ಇರಬೇಕು. ಕೊನೆಯದಾಗಿ ಟಾಪಸ್. ಟಾಪಸ್ ಎನ್ನುವ ಹುದ್ದೆಗೆ 10ನೇ ತರಗತಿ ಉತ್ತೀರ್ಣತೆ ಹಾಗೂ ಈಜು ಜ್ಞಾನ ಇದ್ದರೆ ಸಾಕು.
ಈ ಹುದ್ದೆಗಳಿಗೆ ಅರ್ಜಿ ಹಾಕಲು ಕನಿಷ್ಠ ಮತ್ತು ಗರಿಷ್ಠ ವಯೋಮಿತಿ ಏನು ಅಂದರೆ, ಕನಿಷ್ಠ 18 ವರ್ಷ ಆಗಿರಬೇಕು, ಗರಿಷ್ಠ 25 ವರ್ಷದ ಒಳಗಡೆ ಇರಬೇಕು. ಮೀಸಲಾತಿ ಅಭ್ಯರ್ಥಿಗಳಿಗೆ ಸರ್ಕಾರದ ನಿಯಮಾನುಸಾರ ವಯೋಸಡಿಲಿಕೆ ಲಭ್ಯವಿದೆ. ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ವಿಧಾನ ಹೇಗಿದೆ ಅಂದರೆ, ಶಾರ್ಟ್ ಲಿಸ್ಟ್ ಮಾಡುತ್ತಾರೆ ಹಾಗೂ ಲಿಖಿತ ಪರೀಕ್ಷೆ ಇರುತ್ತದೆ, ಕೌಶಲ್ಯ ಪರೀಕ್ಷೆ, ದಾಖಲೆ ಪರಿಶೀಲನೆ ಮತ್ತು ವೈದ್ಯಕೀಯ ಪರೀಕ್ಷೆ. ಅರ್ಜಿ ಪ್ರಾರಂಭದ ದಿನಾಂಕ 12 ಮಾರ್ಚ್ 2025, ಕೊನೆಯ ದಿನಾಂಕ 1 ಏಪ್ರಿಲ್ 2025. ಯಾವ ಹುದ್ದೆಗೆ ಎಷ್ಟು ಸಂಬಳವಿರುತ್ತದೆ ಅಂದರೆ, ಸಿರಾಂಗ್ ಆಫ್ ಲಸ್ಕರ್ಸ್ಗೆ ಸುಮಾರು 25,500 ರೂಪಾಯಿಯಿಂದ ಹಿಡಿದು 81,100 ರೂಪಾಯಿ ತನಕ ಸಂಬಳ ಇರುತ್ತದೆ. ಎರಡನೇದು ಲಸ್ಕರ್-1, 18,000ದಿಂದ 56,900 ರೂಪಾಯಿ ತನಕ ಸಂಬಳ ಇರುತ್ತೆ. ಫೈರ್ಮ್ಯಾನ್ ಬೋಟ್ ಕ್ರೂ ಅಂದರೆ ಅಗ್ನಿಶಾಮಕ ಸಿಬ್ಬಂದಿ 19,900 ರೂಪಾಯಿಯಿಂದ 63,200 ರೂಪಾಯಿ ತನಕ ಅಂದಾಜು ಸಂಬಳ ಇರುತ್ತದೆ. ಟಾಪಾಸ್ಗೆ ಸುಮಾರು 18,000ದಿಂದ 56,900ರಷ್ಟು ಸಂಬಳ ಇರುತ್ತದೆ. ಇದು ಮಾಸಿಕ ಸಂಬಳ. ಸ್ನೇಹಿತರೆ, ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಬೇಕಾದ ಎಲ್ಲ ಮಾಹಿತಿಯನ್ನು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಕೆಳಗಿನ ಲಿಂಕ್ ಮೂಲಕ ಪಡೆದುಕೊಳ್ಳಿ. ನಿಮಗೆ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ತಲುಪುವ ಹಾಗೆ ಶೇರ್ ಮಾಡಿ. ಹೆಚ್ಚಿನ ಉದ್ಯೋಗ ಮಾಹಿತಿಗೆ ನಮ್ಮ ಚಾನಲ್ ಜೊತೆ ಇರಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.